ಸರ್, ಕಾರ್ಯಕರ್ತರು ಡಿಸಪಾಯಿಂಟ್ ಆಗಿದ್ದಾರೆ ಬಿ ಜೆ ಪಿಯಲ್ಲಿ. ತಮ್ಮ ನಾಯಕರನ್ನು, ತಾವು ಆಯ್ಕೆ ಮಾಡಿರುವಂಥ ನಾಯಕರನ್ನು, ಅವರ ಡಿಸಿಷನ್ಗಳನ್ನು ನೋಡಿ, ಅವರ ಮಾತಿನ ವೈಖರಿ ನೋಡಿ ಡೆಫಿನೆಟ್ಲಿ ಕಾರ್ಯಕರ್ತರು ಡಿಸಪಾಯಿಂಟ್ ಆಗಿದ್ದಾರೆ.
ನಾವು ಒಪ್ತೀನಿ ಇವತ್ತು, ಯಾಕಂದ್ರೆ ಭಾಳಷ್ಟು ಕಾರ್ಯಕರ್ತರು ಯಾವುದೋ ಫಲಾಪೇಕ್ಷೆ ಇಲ್ದಂಗೆ ಪಾರ್ಟಿಗೆ ದುಡ್ದು ಇವತ್ತು ಪಾರ್ಟಿ ಈ ಸ್ಥಾನಕ್ಕೆ ಬಂದೈತಿ.
ಹ್ಞೂ
ಹಾಗಾಗಿ ಇವತ್ತು ಪಾರ್ಟಿ ಲೀಡರ್ಸದ ನಡುವೆ ಡಿಫ್ರೆನ್ಸ್ ಇರೋದು ನೋಡಿ ಕಾರ್ಯಕರ್ತರಿಗೆ ರಾಜ್ಯಾದ್ಯಂತ ಭಾಳ ಮನಸ್ಸು ನೋವಾಗೈತಿ.
ಹ್ಞೂ ಹ್ಞೂ
ಅದು ಸ ಅದು ನಾವೆಲ್ಲರೂ ಒಪ್ಕೊಳ್ಬೇಕಾದಂಥ ವಿಷಯ ಅದು.
ಓಕೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರೊಂದು ಸಂದರ್ಭದಲ್ಲಿ ಸರ್ ಇಷ್ಟು ಓಪನ್ ಆಗಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ ಅನ್ನೋದಾದರೆ ಯಾರೋ ಅವ್ರ ಹತ್ರ ಮಾತಾಡಿಸ್ತಿದ್ದಾರೆ ಅಂತ ಕೂಡ ಹಲವರು ಮಾತಾಡ್ತಾರೆ, ರೈಟ್? ಅದನ್ನ ಹೈಕಮಾಂಡ್ ಅಂತಾನೆ ಇಟ್ಕೊಳ್ಳೋಣ. ಇವಾಗ ಹೈಕಮಾಂಡ್ದು ಕಂಟ್ರೋಲ್ ಮೀರಿ ಯತ್ನಾಳ್ ಅವ್ರು ಮುಂದಕ್ಕೆ ಹೋಗ್ತಿದ್ದಾರೇನೋ ಅಂತ.
ಹಂಗೆಲ್ಲ ಈಗ ಯಾರೋ ಒಬ್ಬರು ಭಾಳ ಮಾತಾಡತ್ತಾರ ಅಥವಾ ಹಿಂಗೆ ಮಾತಾಡತ್ತಾರ ಅಂತಂದ್ರೆ ನಾವು ಆ ರೂಟ್ ಕಾಸಿಗೆ ಹೋಗ್ಬೇಕಾಗ್ತದೆ.
ಹ್ಞೂ ಯಾಕೆ ಹ್ಞೂ
ಯಾಕೆ ಅದಕ್ಕೇನು ನಾವು ಸೊಲ್ಯೂಷನ್ ಮಾಡ್ಬೇಕು.
ಹ್ಞೂ
ಸೊ I think ಅದನ್ನು ಹೈಕಮಾಂಡ್ ತಿಳ್ಕೊಂಡು ಅದನ್ನು ಆದರ್ಶವಾಗ ಮಾಡ್ಬೇಕನ್ಸುತ್ತೆ.
ಹ್ಞೂ
ಅವ್ರು ಅವ್ರಿಗೆ ಕರೆದು ಮಾತಾಡಿ, ಇವ್ರು ಕರೆದು ಮಾತಾಡಿ, ಅದೇನೈತಿ ಇಬ್ಬರ ನಡುವೆ ಮಾತಾಡಿ ಬಗೆಹರಿಸುವಂಥ ಕೆಲಸ ಹೈಕಮಾಂಡ್ ಮಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.